Hi friends, welcome to my channel. ಈಗ ನೋಡಿ, ಬೆಳಿಗ್ಗೆ 7 ಗಂಟೆ ಆಗಿದೆ. ಈಗ ನಾನು ಕಸ ಎಲ್ಲ ಹೊಡ್ಕೊಂಡು ಬಾಗಿಲಿಗೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಒರೆಸ್ತಾ ಇದ್ದೀನಿ ನೋಡಿ. ಒರೆಸ್ಕೊಂಡು ಹಾಗೆ ರಂಗೋಲಿ ಹಾಕಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಯೂಟ್ಯೂಬಲ್ಲಿ ಬೆಳಿಬೋದು, ಇಲ್ಲ ಅಂದರೆ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಈಗ ನೋಡಿ, ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ, ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಚಳಿ ಇದೆ ಈ ಸಲ. ಯಾಕೋ ಏನೋ ಸಿಕ್ಕಾಪಟ್ಟೆ ಚಳಿ ಇದೆ ಈ ಸಲ. ನೋಡಿ, ವಾತಾವರಣ ಎಲ್ಲ ಎಷ್ಟು ಮೋಡ ಆಗಿದೆ. ಬಿಸಿಲು ಬರಬೇಕಂದ್ರೆ 8:30 ಆದರೂ ಆಗಬೇಕು. ಈಗ ಬಿಸಿಲಿನ್ನೂ ಬಂದಿಲ್ಲ. ಬಿಸಿಲು ಬಂದರೂ ಕೂಡ ಚಳಿ ಹೋಗಲ್ಲ, ಈಗ ಅಷ್ಟು ಚಳಿ ಇದೆ. ಚಳಿಗೆ ಏಳೋದಕ್ಕೆ ಮನಸ್ಸೇ ಆಗಲ್ಲ. ಮತ್ತೇನು ಏಳಲಿಲ್ಲ ಅಂದರೆ ನಡೆಯಲ್ಲ, ಏಳಲೇಬೇಕು. ನೋಡಿ, ರಂಗೋಲಿ ಹಾಕ್ತಾ ಇದ್ದೀನಿ. ಹಾಗೆ ಫಸ್ಟ್ ಚಹಾ ಕುಡಿಬೇಕೀಗ. ಚಹಾ ಕುಡಿಲ್ಲ ಇಲ್ಲ ಅಂದರೆ ಕೆಲಸನೇ ಮಾಡೋಕ್ಕಾಗಲ್ಲ. ಬಿಸಿ ಬಿಸಿ ಏನಾರು ಬಿದ್ದರೆ ಮಾತ್ರ, ಇಲ್ಲ ಅಂದರೆ ಆಗಲ್ಲ. ನೋಡಿ, ನಾನು ಗೇಟಿಗೆ ಕೀಲಿ ಹಾಕಿದ್ದೆ, ಕೀಲಿ ತಂದು ಮೇಲಿಟ್ಟೆ. ಈಗ ನೋಡಿ, ಫಸ್ಟು ಚಹಾ ಮಾಡ್ತೀನಿ. ಫಸ್ಟ್ ಚಹಾ ಮಾಡಬೇಕೀಗ. ನೋಡಿ, ಚಹಾ ಇಟ್ಟಿದ್ದೀನಿ. ಹಾಗೆ ಸಕ್ಕರೆ ಚಹಾ ಪುಡಿ ಹಾಕ್ಕೋಬೇಕು. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ತಿಳಿಸಿ. ಯಾರೂ ಒಂದು ಕಮೆಂಟೇ ಮಾಡಲ್ಲ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅಂದ್ರೇ ನಮಗೆ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಮತ್ತು ವಿಡಿಯೋ ಹಾಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ. ಈಗ ನೋಡಿ, ಹಾಲು ಹಾಕೋತಾ ಇದ್ದೀನಿ. ಹಾಗೆ ಕಸ ಹೊಡಿತಾ ಇದ್ದೀನಿ ನೋಡಿ. ಅಲ್ಲಿ ಚಹಾ ಇಟ್ಟು ಬಂದಿದ್ದೀನಿ, ಕುದೀತಾ ಇದೆ ಚಹಾ. ಹಾಗೆ ಕಸ ಹೊಡ್ಕೊಂಡು ಚಹಾ ಕುಡಿದು ವಾಕಿಂಗಿಗೆ ಹೋಗಬೇಕು. ಹೀಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಆಮೇಲೆ ವಾಕಿಂಗಿಗೆ ಹೋಗಿ ಬಂದು ನಾಷ್ಟ ಎಲ್ಲ ಮಾಡಿಕೊಂಡು ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು. ಎಷ್ಟು ಸಮಯ ಇದ್ದರೂ ಸಾಲಲ್ಲ ಸಮಯ, ತಡ ಇಲ್ಲದೆ ಸಮಯ ಆಗಿಬಿಡುತ್ತೆ.
ಈಗ ನೋಡಿ ಎಲ್ಲ ಕಸ ಹೊಡಿತಾ ಇದ್ದೀನಿ ನಾನು ಮನೆಯೆಲ್ಲ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನೋಡಿ ಈಗ ಚಹಾ ಆಯಿತು, ಹಾಲು ಹಾಕ್ಕೊಂಡಿನಿ, ಇನ್ನೊಂದು ಸಲ ಕುದಿ ಬರಬೇಕು. ಹಾಗೆ ಈ ಕಡೆ ಸ್ವಲ್ಪ ಕಸ ಹೊಡೆಯೋದಿದೆ, ಕಸ ಹೊಡ್ಕೊಂಡು ಆಮೇಲೆ ಚಹಾ ಕುಡಿಬೇಕು. ನಿಮ್ಮೂರಲ್ಲಿ ಯಾವ ಥರ ಚಳಿ ಇದೆ ಕಮೆಂಟ್ ಮಾಡಿ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆಯಪ್ಪ. ನೀರಂತೂ ಮುಟ್ಟಕ್ಕೆ ಆಗಲ್ಲ, ಅಷ್ಟು ಚಳಿ ಇದೆ. ಈಗ ನೋಡಿ ಕಸ ಎಲ್ಲ ಹೊಡೆದಾಯಿತು. ಕಸ ಹೊಡ್ಕೊಂಡು ಹಾಗೆ ಚಹಾ ಕುಡಿತೀನಿ. ದಯವಿಟ್ಟು ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ತಿಳಿಸಿ, ಕಮೆಂಟ್ ಮಾಡಿ. ಈಗ ನೋಡಿ ಚಹಾ ಕುದೀತಾ ಇದೆ, ಹಾಗೆ ಚಹಾ ಆಯಿತು. ಈಗ ಹಾಗೆ ಚಹಾ ಕುಡಿದು ವಾಕಿಂಗಿಗೆ ಹೋಗ್ತೀನಿ. ಸ್ವಲ್ಪ ಚೂಡ ಹಾಕೋತಾ ಇದ್ದೀನಿ. ಚಹಾ ಕುಡಿತಾ ಇದ್ದೀನಿ ನೋಡಿ. ಈಗ ವಾಕಿಂಗಿಗೆ ಹೋಗ್ತಾ ಇದ್ದೀನಿ. ವಾಕಿಂಗಿಗೆ ಹೋಗಿ ಬರ್ತಾ ಇದ್ದೀನಿ ನಾನು, ಸಾರಿ. ನೋಡಿ ಹಾಗೆ ಸ್ವಲ್ಪ ನಾ ರೋಡಿಂದು ಮನೆಯೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ, ನಮ್ಮ ಏರಿಯಾದ್ದೆಲ್ಲ ಹಾಗೆ ಸ್ವಲ್ಪ ತೋರಿಸೋಣ ಅಂತ. ಇದು ನೋಡಿ ಒಂದು ಚಿಕ್ಕದು ದೇವಸ್ಥಾನ ಇದೆ ಇಲ್ಲಿ. ನೋಡಿ ನಮ್ಮ ಮನೆ ಬಂತು. ಬಂತು ನೋಡಿ ಮನೆ. ರಂಗೋಲಿ ಎಲ್ಲ ಹಾಕ್ಕೊಂಡು ಹೋಗಿದ್ದೆ.
ನೋಡಿ ಎಲ್ಲ ಬಂತು. ನಾನು ವಾಕಿಂಗಿಗೆ ಹೋದಾಗ ಸ್ವಲ್ಪ ಇದು ತೊಗೊಂಬಂದಿದ್ದೆ, ಕರ್ಕಿ ತೊಗೊಂಬಂದಿದ್ದೆ ಗಣಪತಿಗೆ ಹಾಕೋದಕ್ಕೆ. ನೋಡಿ, ಇದನ್ನು ಈಗ ಕಟ್ತಾ ಇದ್ದೀನಿ. ಕರ್ಕೆ ಚೆನ್ನಾಗಿದೆ ಅಲ್ಲಿ ವಾಕಿಂಗ್ ಹೋಗುವಲ್ಲಿ ಪಾರ್ಕಲ್ಲಿ. ಈಗ ನೋಡಿ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೂತಿದ್ದೀನಿ. ಸ್ಟಿಚ್ ಎಲ್ಲ ಮುಗಿತಾ ಬಂತು. ನಾನು ಅದೆಲ್ಲ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗೆ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಈಗ ಸ್ಲೀವ್ ಸ್ಟಿಚ್ ಮಾಡ್ಕೋತಾ ಇದ್ದೀನಿ, ಅದನ್ನಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಅಷ್ಟಲ್ಲೂ ಬೇಗ ಟೈಮ್ ಹೋಗಿಬಿಡುತ್ತೆ. ಈಗ ನೋಡಿ 12 ಗಂಟೆ ಆಗೋದಕ್ಕೆ ಬಂತು. ಹಾಗೆ ಸ್ಟಿಚ್ ಮುಗಿಸ್ಕೊಂಡು ಮತ್ತೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ಮತ್ತೆ ಅಡುಗೆ ಮಾಡಬೇಕು, ಪೂಜೆ ಅಡುಗೆ ಎಲ್ಲ ಆಗಬೇಕು. ನೋಡಿ ಈಗ ಎಷ್ಟು ಟೈಮ್ ಇದ್ದರೂ ಸಾಲಲ್ಲ, ಹೇಗೆ ಸಮಯ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕೆಲಸ ಮಾಡ್ತಾ ಇದ್ದರೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ, ಅಷ್ಟು ಬೇಗ ಸಮಯ ಹೋಗಿಬಿಡುತ್ತೆ. ಈಗ ನೋಡಿ ಸ್ಲೀವ್ಸ್ ಸ್ಟಿಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನನ್ನ ಟೇಲರಿಂಗ್ ವಿಡಿಯೋ ಎಲ್ಲ ನಿಮಗೆ ಹೇಗನ್ನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾವ ಥರ ಬರ್ತಾ ಇದೆ ಅಂತ. ನೀವು ಕಮೆಂಟ್ ಮಾಡೋದ್ರಿಂದ ನಮ್ಮ ವಿಡಿಯೋ ಹೇಗೆ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೀವು ಕಮೆಂಟ್ ಮಾಡಲಿಲ್ಲ ಅಂದರೆ ಗೊತ್ತಾಗಲ್ಲ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಏನೇ ನಾವು ತಪ್ಪಿದ್ದರೂ ಮುಂದಿನ ವಿಡಿಯೋದಲ್ಲಿ ಸರಿಪಡಿಸ್ಕೋಬಹುದು ನಿಮ್ಮ ಕಮೆಂಟಿಂದ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡಿ ಸ್ಲೀವನ್ನು ಬ್ಲೌಸಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಟೇಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ. ಆ ಥರ ವಿಡಿಯೋ ನಾನು ಹಾಕ್ತೀನಿ. ಎಲ್ಲರೂ ನೋಡಿ ಚೆನ್ನಾಗಿ ಕಲ್ತ್ಕೊಳ್ಳಿ ಟೇಲರಿಂಗನ್ನು. ತುಂಬ ಒಳ್ಳೆಯದು ಟೇಲರಿಂಗ್ ಕಲಿತ್ರೆ. ನಿಮ್ಮ ಮನೆ ಬಟ್ಟೆ ಬೇಕಾದರೂ ನೀವು ಆರಾಮಾಗಿ ಹೊಲ್ಕೋಬಹುದು. ಬೇಕಂದರೆ ಹೊರಗಿನ ಬಟ್ಟೆ ನೀವು ಹೊಲಿಬಹುದು ಆರಾಮಾಗಿ. ಮನೆಯಲ್ಲೇ ಕುಂತು ಮಕ್ಕಳನ್ನೆಲ್ಲ ನೋಡಿಕೊಂಡು ಮನೆಯಲ್ಲೇ ಸ್ಟಿಚ್ ಮಾಡ್ಬೋದು ಆರಾಮಾಗಿ. ದಯವಿಟ್ಟು ಎಲ್ಲರೂ ಕಲೀರಿ. ನಿಮಗೆ ಏನು ಇಂಟ್ರೆಸ್ಟ್ ಇರುತ್ತೋ ಅದನ್ನೆಲ್ಲ ಮಾಡಿ. ಇದೇ ಅದು ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಇಂಟ್ರೆಸ್ಟ್ ಏನಿರುತ್ತೋ ಅದನ್ನು ಮಾಡಿ. ಯಾರೂ ಹಾಗೆ ಖಾಲಿ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ.
ಈಗಿನ ಕಾಲದಲ್ಲಿ ಎಲ್ಲರೂ ದುಡಿದ್ರೇ ಜೀವನ, ಇಲ್ಲ ಅಂದರೆ ಏನಿಲ್ಲ. ಒಬ್ಬರು ದುಡಿಯೋದ್ರಿಂದ ಜೀವನ ಸಾಗಿಸೋದು ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ. ನೀವು ಹೆಣ್ಮಕ್ಳು ಏನಾದರೂ ಮಾಡಿ, ಮನೆಯಲ್ಲಿ ಏನಾದರೂ ಮಾಡಿ ನಿಮ್ಮ ಖರ್ಚನ್ನು ನೀವು ತೆಗೆದುಕೊಳ್ಳಿ. ಈಗ ನೋಡಿ, ನಾನು ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ಮುಗಿಸ್ಕೊಂಡು ಈಗ ನಾನು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೂಲಂಗಿ ಗಡ್ಡೆ ಮತ್ತು ಬೇಳೆ ಎಲ್ಲ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಬೇಳೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಬೇಯಿಸೋದಕ್ಕಿಟ್ಟು ಮತ್ತು ಸೊಪ್ಪು ಎಲ್ಲ ತೊಳ್ಕೊಂಡು ಕಟ್ ಮಾಡಬೇಕು. ರಾಜಗಿರಿ ಸೊಪ್ಪಿದೆ, ಕ್ಲೀನ್ ಮಾಡಿ ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಈಗ ತೆಗಿತಾ ಇದ್ದೀನಿ ನೋಡಿ. ಈಗ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಕಟ್ ಮಾಡಬೇಕು. ಈಗ ತರಕಾರಿ ಸ್ವಲ್ಪ ಚೀಪಿದೆ. ಈಗ ತರಕಾರಿ ತುಂಬ ತರಕಾರಿ ಬರ್ತಾ ಇದೆ, ಸೊಪ್ಪೆಲ್ಲ ಚೆನ್ನಾಗಿ ಬರ್ತಾ ಇದೆ. ಈಗ 10 ರೂಪಾಯಿಗೆ 2 ಕಟ್ಟು ಕೊಡ್ತಾ ಇದ್ದಾರೆ. ಈಗ ಇನ್ನೊಂದು ಸ್ವಲ್ಪ ದಿನ ಹೋದರೆ 10 ರೂಪಾಯಿಗೆ ಒಂದೇ ಕಟ್ಟು ಸಿಗತ್ತೆ. ಈಗ ಪರವಾಗಿಲ್ಲ, ಸೊಪ್ಪು ಚೆನ್ನಾಗಿ ಸಿಗತ್ತೆ. ಈಗಲೇ ಬಂದಾಗಲೇ ನಾವು ಜಾಸ್ತಿ ಸೊಪ್ಪನ್ನು ಯೂಸ್ ಮಾಡಬೇಕು. ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊಪ್ಪು ತಿನ್ನೋದ್ರಿಂದ ಎಲ್ಲದಕ್ಕೂ ಒಳ್ಳೆಯದು. ಮನೆಯಲ್ಲಿ ಜಾಸ್ತಿ ತರಕಾರಿಗಳನ್ನು ಉಪಯೋಗಿಸ್ಬೇಕು, ತುಂಬಾ ಒಳ್ಳೆಯದು. ಈಗ ನೋಡಿ, ತೊಳಿತಾ ಇದ್ದೀನಿ ಕ್ಲೀನಾಗಿ. ಈ ಕಡೆ ಕುಕ್ಕರು ಬೇಯ್ತಾ ಇದೆ. ಈಗ ನೋಡಿ ಆಯಿತು, ಸೊಪ್ಪು ತೊಳೆದಾಯಿತು. ಈಗ ಕಟ್ ಮಾಡ್ಕೋಬೇಕು. ಈಗ ನೋಡಿ ಎಲ್ಲ ಕಟ್ ಮಾಡಿ ಆಯಿತು ಸೊಪ್ಪೆಲ್ಲ. ಈಗ ನಾನು ಪಲ್ಯಗೆ ಒಗ್ಗರಣೆ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಜಜ್ಜಿರುವ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಹಾಗೆ ಈರುಳ್ಳಿ ಹಾಕೋತಾ ಇದ್ದೀನಿ, ಮೆಣಸಿನ್ಕಾಯಿ ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನೂ ತುರಿದು ಇಟ್ಕೊಂಡಿದ್ದೀನಿ.
ಈರುಳ್ಳಿ ಸ್ವಲ್ಪ ಬೇಯಬೇಕು. ಬೇಯ್ದ ಮೇಲೆ ಆಮೇಲೆ ಸೊಪ್ಪು ಹಾಕೋತೀನಿ. ಈಗ ನೋಡಿ ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಅರಿಶಿನ ಪುಡಿ ಹಾಕ್ಕೋಬೇಕು. ಈ ಥರ ಮಾಡಿದರೆ ಪಲ್ಯ ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದ್ರೇ ಚೆನ್ನಾಗಿರುತ್ತೆ ಪಲ್ಯ. ಈಗ ನೋಡಿ ಬೇಯ್ತಾ ಇದೆ. ಈಗ ನೋಡಿ ನಾನು ಸೊಪ್ಪು ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಅರ್ಧ ಬೆಂದಿದೆ ಅದು ಈಗ ಎಣ್ಣೆಲಿ. ಈಗ ಎಲ್ಲ ಸೊಪ್ಪು ಹಾಕೋತಾ ಇದ್ದೀನಿ. ಹಾಗೆ ಸಣ್ಣ ಉರಿಯಲ್ಲಿ ಮುಚ್ಚಿಡಬೇಕು ಅದನ್ನ. ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಮುಚ್ಚಿಡಬೇಕು. ಒಂದು ಸ್ವಲ್ಪನೇ ನೀರು ಹಾಕಬೇಕು, ಅದಕ್ಕೆ ನೀರು ಬಿಡುತ್ತೆ. ಒಂದು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಾಗೆ ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುಚ್ಚಿಡಬೇಕು, ಗ್ಯಾಸು ಸಣ್ಣ ಮಾಡಿ ಇಟ್ಟುಕೊಂಡು. ನೋಡಿ ಎಲ್ಲ ಮಿಕ್ಸ್ ಆಗಿದೆ ಈಗ. ಈಗ ನೋಡಿ ಸ್ವಲ್ಪ ಇದು ಹಾಕ್ತಾಯಿದ್ದೀನಿ, ಲಿಂಬೆಹಣ್ಣಿನ ರಸ. ಸ್ವಲ್ಪ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಸಪ್ಪು ಸಪ್ಪಾಗತ್ತೆ. ಈಗ ನೋಡಿ ಬೇಳೆ ಬೆಂದಿದೆ. ಈಗ ಕುಕ್ಕರಿಂದ ತೆಗಿಬೇಕು. ಹಾಗೆ ಸ್ವಲ್ಪ ಅಡುಗೆ ಮಾಡಿದ ಪಾತ್ರೆ ಇದೆ, ಎಲ್ಲ ತೊಳ್ಕೊಬೇಕು. ಪಲ್ಯ ಮಾಡಿ ಹಾಗೆ ಬೇಳೆ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸಾರು ಮಾಡಿಕೊಂಡು ಮಾಡಿದರೆ ಈ ಮಧ್ಯಾಹ್ನದ ಕೆಲಸ ಮುಗಿಯುತ್ತೆ. ಆಮೇಲೆ ಮತ್ತೆ ಸಂಜೆ ಸ್ಟಾರ್ಟು, ಒಂದು ತಾಸು ರೆಸ್ಟ್ ತೊಗೊಂಡು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಸ್ಟಿಚಿಂಗ್ ಮಾಡೋದಿದೆ, ಫಾಲ್ ಹಚ್ಚೋದಿದೆ. ಈಗ ನೋಡಿ ಇಷ್ಟೇ ಇಷ್ಟ ಆಯಿತು ನೋಡಿ, ಅದು ಪಲ್ಯ ಎಷ್ಟಿತ್ತು, ಸ್ವಲ್ಪನೇ ಆಯ್ತದು ಪಲ್ಯ. ಈಗ ನೋಡಿ ನಾನು ಕುಕ್ಕರಿಂದ ಬೇಳೆನ ತೆಗೆದು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಬಿಸಿ ಬಿಸಿಯಾಗಿದೆ, ಹೇಗೆ ಹೊಗೆ ಹೋಗ್ತಾ ಇದೆ ನೋಡಿ, ಅದು ಬಿಸಿ ಬಿಸಿ ಇದೆ.
ಒಗ್ಗರಣೆ ಹಾಕ್ಕೊಂಡು ಅನ್ನ ಈ ಚಳಿಗೆ ಹೊರಗಡೆ ಇಟ್ಟರೆ ತಣ್ಣಗಾಗಿಬಿಡುತ್ತೆ, ಅದಕ್ಕೆ ನಾನು ಕುಕ್ಕರಲ್ಲೇ ಇಟ್ಟಿದ್ದೀನಿ ಅನ್ನನ, ಹೊರಗಡೆ ತೆಗೆದಿಲ್ಲ. ಈಗ ನೋಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕರಿಬೇವು ತೊಗೊಂಬಂದೆ ನಾನು ಗಿಡದಾಗಿಂದ. ಕರಿಬೇವು, ಬೆಳ್ಳುಳ್ಳಿ, ಜಜ್ಜಿರುವ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಬೇಯಿಸಿರುವ ಬೇಳೆನ ಈಗ ಹಾಕ್ಕೋಬೇಕು. ಈಗ ಮಸಾಲೆ ಪೌಡ್ರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಬರುತ್ತೆ ಅಂತ, ಘಮ ಘಮ ಪರಿಮಳ ಬರುತ್ತೆ, ಟೇಸ್ಟನ್ನು ಬರುತ್ತೆ ಮಸಾಲೆ ಪೌಡ್ರ್ ಹಾಕೋದ್ರಿಂದ. ಈಗ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ ಬೇಳೆ. ಈಗ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಬೇಕು. ಈ ಥರ ಸಾಂಬಾರು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನೀವು ಈ ಥರ ಸಾಂಬಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪನೇ ಊಟ ಮಾಡೋರು ಜಾಸ್ತಿ ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ನೀವು ಅಂತ ಮಾಡಿ ನೋಡಿ. ಈ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕುದಿ ಬಂದ ಮೇಲೆ ಹಾಕ್ಕೋತೀನಿ. ಈಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಸೊಪ್ಪು ಹಾಕ್ಕೊಂಡಿದ್ದೀನಿ ನೋಡಿ, ಕೊತ್ತಂಬರಿ ಸೊಪ್ಪನ್ನು. ಕುದಿ ಬರ್ತಾ ಇದೆ ಈಗ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಇಷ್ಟ ಹೇಳಿ, ಯಾವ ಥರ ವಿಡಿಯೋ ಹಾಕಬೇಕಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನೇ ಇದ್ದರೂ ನೀವು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಗುತ್ತೆ ಮುಂದಿನ ವಿಡಿಯೋ ಹಾಕೋದಕ್ಕೆ. ಈಗ ನೋಡಿ ಕುದಿ ಬರ್ತಾ ಇದೆ ಸಾರಿಗೆ. ನೋಡಿ ಸಾರು ಕುದೀತಾ ಇದೆ, ಸೂಪರಾಗಿ ಸಾರಾಗಿದೆ. ಬಿಸಿ ಬಿಸಿ ಸಾಂಬಾರು, ಪಲ್ಯ ನೋಡಿ, ಪಲ್ಯ ನೋಡಿ, ಪಲ್ಯನೂ ಆಗಿದೆ, ಎಲ್ಲ ಅಡುಗೆ ಆಯಿತು. ಈಗ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರೋಣ. ನಮಸ್ಕಾರ.